ಇನ್ನೇನಿದೆ?
ಏ ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಹೇಳದೆ ಕೇಳದೆ ನೀ ನನ್ನೆದೆ ಸೇರಿದೆ, ಎಲ್ಲಿಯೂ ಹೋಗದೆ ನೀನೆಲ್ಲೆ ಬೇರೂರಿದೆ. ನನಗೂ ನಿನಗೂ ಗುಟ್ಟಾಗೆ ನಂಟಾಗಿದೆ, ಅರೆತೋ ಮರೆದು ಈ ಪ್ರೀತಿ ಉಂಟಾಗಿದೆ. ನಾ ಯಾರ ನಿಂಗೆ, ನೀ ಯಾರ ನಂಗೆ, ನನಗಾಗಿ ಧರೆಗೀಗ ನೀ ಬಂದೆಯ. ಗೌರ್ಯಾ is in love, Gauri is in love, Gaurya is in love, Gauri is in love. ಮಾತಿಲ್ಲ ಕಥೆ ಇಲ್ಲ,
ಇನ್ನೇನಿದೆ?
ಏ ಕೈಕಾಲು ನಿಲ್ಲಲ್ಲ,
ಏನಾಗಿದೆ?
ನಿನ್ನಿಂದಲೇ ನಿನ್ನಿಂದಲೇ ಲೇ
ಯಾಕ ಯಾಕಲೇ ಲೇ ಲೇ ಅನ್ನಕತ್ತಲ್ಲ, ಹೆಂಗೈತಿ ಮೈಯಾಗ?
ಆರಾಮಾಯ್ತೋಳು.
ಹಾ, ಎಲ್ಲೇ ಮೊಕ್ಕ ಕೊಂಟಿಯಲ್ಲ ಗೋಣಿ ಚೀಲ ತಗೊಂಡು.
ಮುಗ್ ಐದು ಗಂಟೆ ಆತಲ್ಲ, ಮತ್ತಿನ್ನ ಜಾಗ ಹುಡ್ಕ್ಯಾಡ್ಕೊ.
ಮುಂಜಾನೆ ಏಳ್ರ ತನ ಬಿಡಂಗ ಇಲ್ಲ ಅವ್ರು ಇವತ್ತ. ಹಾ
ಅವರು ಪಾಪ ಬಿಡ್ತಾರ, ನೀವು ಬಿಡ್ಬೇಕಲ್ಲ. ಅಂದಂಗ ಮೇಡಮ್ ಅವ್ರೇನೋ ಒಬ್ಬರ ಜಿಟ್ಟಿಗಾಲ ಕೊಟ್ಟು ಹಾಡ್ಕೋತ ನಿಂತಿದ್ರಿ, ನಿಮ್ಮ ಅಪ್ಪ ಏನೋ ತೌಡು ಕೊಟ್ಟು ಹೋದ.
ಹಾ, ತವಡ್ ಕುಟಾಕತ್ತಿದ್ದಿಲ್ಲ, ಬಾಳ ತನ್ ದಾರಿ ಮೇಲೆ ನಿಂದಿರ್ಬೇಡವಾ, ತುಡುದನ ಬಂದು ಕೋಡ್ ಚುಚ್ಕಿಚಾವ ಅಂತ ಹೇಳಕತ್ತಿದ್ದ.
ಹೌದು, ಅವ ಹೇಳುದು ಕರೆನ.
ಯಾಕ
ಅವು ಕೋಡ್ ಚುಚ್ಚರು ನಿನಗೂ ತ್ರಾಸು, ನಿಮ್ಮ ಅಪ್ಪಗೂ ತ್ರಾಸು, ನನಗೂ ಕೆಟ್ಟ ತ್ರಾಸವ.
ತ್ರಾಸ್ ಅಲ್ಲ, ನನಗ ನಮ್ಮಪ್ಪ ತ್ರಾಸ ಓಕೆ, ನಿನಗ್ ಯಾಕೆ?
ತಿಳ್ಕೋಕೆ
ಏ ತಿಳ್ಕಾಕೆ
ಅದು ಹೌದು. ಗೌಡ್ರ ನಿಂಗೆ ಹರ್ಕೊಂಡ್ ಮಾತೇಳ ಹರ್ಕೊಂಡ್ ಬಂದೇನ ಕಾಯಪಲ್ಲೆ
ಏನ ಅದು ಮೊದಲು ಹೋಗಿ ಓ ನಿನ್ ಹೆಣ ಎತ್ಲಿ ಯಾಕೆ ಒಜ್ಜಿ ಹಿಡ್ಕೊಂಡ್ ಕುಂತಿ ಅದು?
ನಂದಿದು. ನಾ ಹಿಂಗೆ ಒಗದ್ನವ್ರು ಯಾರ ತೊಗೊಂಡೋದ್ರು ಹಾಸಾಕ,
ಯಾರು ತಗೊಂಡೋಗಿಲ್ಲ ಹೋಗಿ ಅದು.
ನಾ ಒಗಿಯೋತನ ಒಗಿದಿಲ್ಲ. ಮತ್ತ ಆರಾಮೈತಾ? ಹ್ಞೂ. ಎಷ್ಟು ಬುಟ್ಟಿಗೆ ಹೋಗಿ?
ಹದಿನೈದು ಬುಟ್ಟೆಗೆ
ಹದಿನೈದಾ? ಮೊದಲು ಇಪ್ಪತ್ತರ ಮೇಲೆ ಹೋಗಿದ್ವಲ್ಲ.
ನಿಮ್ಮಂತವ್ರು ಬಂದಿರಲ್ಲ ಕೆಲ್ಸಕ್ಕ.
ಹ್ಞೂ, ಹರ್ಕೊಂಬರೋರು ಯಾರು?
ನಾನು ಏಯ್
ಮತ್ತ ಯಾರು ತಿಂತಾರದ ಗುರ್ತ ಮ್ಯಾಲೆ ಐತದು. ಅಂದಂಗೆ ಮೇಡಮ್ ಅವ್ರ, ಅದ್ರಾಗ ಐದು ಬುಟ್ಟಿ ಗೌಡ್ರ ಮನೆ ಕಳ್ಸ್ರಿ, ಹತ್ತು ಬುಟ್ಟಿ ನಮ್ಮ ಮನೆ ಕಳ್ಸ್ರಿ. ಅದನ್ನ ನಾವು ತೊಗೊಂಡು ಚೈನಿ ಮಾಡೋದು.
ಬೇಡಪ್ಪಾ, ಹಂಗ ಮಾಡಿದ್ರೆ ಪಾಪ ಬರ್ತೈತಿ.
ಯಾಕವಾ? ಮತ್ತ ಅದ್ರ ಸ ಬೆತ್ತ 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 ನಂದ ಅದು, ನಂದ ಪಾಪ ಅದು, ನಂದ ಪಾಪ ಅದು.
ಏಯ್
ಕೆಟ್ಟ ಹಠ ಮಾರಿ ಅವು.
ಆ ಪಾಪ ಅಲ್ಲ, ಈ ಪಾಪ ಅಲ್ಲ, ಪಾಪ ಪುಣ್ಯ.
ಆ ಪಾಪ ಯಾವ ಕಾಲದಾಗ ನೀನು? ಆವಾಗಿನ ಕಾಲದಾಗಿತ್ತು ಅದು, ಪಾಪ ಮಾಡ್ರ ಅಲ್ಲಿ ಹೋಕಾರ, ಪುಣ್ಯ ಮಾಡ್ರ ಇಲ್ಲಿ ಹೋಕಾರ ಅಂತಂದು. ಈಗ ಹಂಗಿಲ್ಲವಿ, ಪಾಪ ಮಾಡಿದ್ರ ಮ್ಯಾಲೆ ಆರಾಮ್ ಅಡ್ಡಾಡಕತ್ತಾರ, ನಾವು ಪುಣ್ಯ ಮಾಡಿದ್ರ ನಡ್ಬರಕ್ ಹೊಯ್ಕೋತ ಅಡ್ಡಾಡಕ. ಅದಕ್ಕೆ ಅದ ಏನು ರೊಕ್ಕ ಸಿಕ್ತಂದ್ರೆ ನಾನೇನು ಪಿಕ್ಚರ್ ತೋರಿಸ್ತೇನೆ ಪಿಕ್ಚರ್.
ಯಾವ ಪಿಕ್ಚರ್?
ಅವಿ ಬೆಸ್ಟ್ ತೆಲುಗು ಪಿಕ್ಚರ್ಗುನ.
ಯಾವ್ದದು?
ಅಯ್ಯವ್ವ ಭಾಳ ಚಂದ ಪಿಕ್ಚರ್ ಅದು ನೋಡ್ಬೇಕು. ತೆಲುಗೊಳಗೆ ರಜನಿಕಾಂತ್ ಅಣ್ಣ ಮಾಡ್ಯಾನ ಕಬ್ಬಿನ ಪಡೆದ ಬೊಂಗಳ್,
ಏನ
ಕಬ್ಬಿನ ಪಡೆದ ಬೊಂಗಳ್.
ಇದು ಪಿಕ್ಚರ್ ಕೇಳಿಲ್ಲಲ್ಲೋ ಹೆಸರು ನಾನು.
ಹೇ, ಈ ಪಿಕ್ಚರ್ ಕೇಳ್ಬೇಕು ಹೆಸರು ಅದನ್ನ. ನಾವೊಂದು ಮಾತು ಹೇಳ್ತೀವಿ ನಿನಗ, ಏನು ಡೈಲಾಗ್ ಐತದ್ರಾಗ ರಜನಿಕಾಂತ್ ಅಣ್ಣವ್ರು. ಅವ್ರು ಯಾರು ಕಿಟಿಪಿಟಿ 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 ಏನೇ ನಂತರ ನಂಗೆ ಗುರ್ತಾಗಿಲ್ಲ ಅದು. ಆದ್ರೆ ಇವ್ರದ್ದು ಮಾತು ಗೊತ್ತಾತ್ ನನಗೆ. ಏಯ್ ಎಪ್ಪಡಾನಿಕೆ ಅಪ್ಪಡ వచ్చడానికి అప్పడానికి అప్పుడు పోవడానికి ఇదేనా బస్సులు ಅಡ್ಡ ಕಬಾಲಿಡ ರಾಜ ರಾಜ.
ಎಲ್ಲಿಂದ ಎಲ್ಲಿ ತಂದು ಹಚ್ಚಿದ್ರು ಯಪ್ಪ ಇಬ್ರು ಸೇರಿ.
ನೀನು ಬಿಟ್ಟು ನೀನು ಬಿಟ್ಟು ಬಿಡು, ಮತ್ತೆ ನೀನು ಹೆಡ್ಡಿ ಕಳಿಸ್ತೀವಿ ನಾವು.
ಏಯ್ ಕಬಾಲಿ ಅದ, ಕಬ್ಬಿನ ಪಡ್ದ ಬಾ ಕಬ್ಬಿನ ಪಡ್ದ ಬಾ ಅಲ್ಲದು.
ಹಂಗೈತೆ, ನಂಗೆ ಓದಾಕ ಬರಂಗಿಲ್ಲ ಅವಿ. ಅದು ಹೋಲಿ ಬಿಡು, ಕನ್ನಡ ಪಿಕ್ಚರ್ ಹೋಗೊಂಬ.
ಯಾವ್ದದು?
ನಮ್ಮ ಅಣ್ಣಂದು ಡಿ ಬಾಸ್
ಯಾವ್ದು?
Rubber plate.
Rubber ಪ್ಲೇಟಾ?
ಏ ಭಾರಿ ಪಿಕ್ಚರ್ ಅವಿ. ಫಸ್ಟ್ನೇ ದಿವಸ ಹೋಗಿ ಸ್ಕ್ರೀನ್ ಮುಂದೆ ಕೂತ್ ನೋಡಿ ಬಂದೀನಿ ನಾನು. ಏನು ಚಂದ ಪಿಕ್ಚರ್ ಅದು. ಅದ್ರಾಗ ಅವ್ರು ಬರ್ತಾರ, ನೀ ಯಾರು ಅಂತ ಕೇಳ್ತಾರ, ಅಣ್ಣವ್ರು ಮಾತಾಡ್ತಾರ ನೋಡ ಅವಾಗ. ನಾನು ಸರ ಸರ ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರದ ದಶಕಂಠ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪ ತಂಡಗಳಲ್ಲಿ ಚಂಡಾಡಲು ಬಂದ ದಂಡು ದಾಳಿಗಳ ಮುಂಡ ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು. ಇಲ್ಲೇ ರಾವಣ ಅಂತ ಹಾಕ್ಬೇಕು.
ಎಲ್ಲ ಹಾಕ್ಸೋದೆಲ್ಲ ನೀನು.
ಮತ್ತೆ ನಮ್ಗೆ ಇಬ್ರು ಸಣ್ಣರದು ನಮ್ಗೆ ಗುರ್ತಾಗಲಿ ಕಮ್ಮಿಯಾಗ ಏನಾಡ.
ಏಯ್ ರಬ್ಬರ್ ಪ್ಲೇಟ್ ಅಲ್ಲದು, ರಾಬರ್ಟ್.
ಹಾಂ ಹಂಗೈತೆ ನವಿ, ನಂಗೆ ಓದಾಕ ಬರಂಗಿಲ್ಲ ಅವಿ.
ಬೇಡಪ್ಪ ಇದು.
ತಮಿಳ್ ಹೋಗುಂಬ ತಮಿಳ್ ಅವಿ ಅಕ್ಷರ ಹೊಡಿಲಿ ಜಿಲೇಬಿ ಬಿಟ್ಟಂಗೆ ಇರ್ತಾವು.
ತಮಿಳ
ಭಾಳ ಚಂದ.
ಹಾ
ಎಸ್ ಪಿ ಅವ್ರು ಏನು ಮೆಲೋಡಿಯಾಗ ಹೇಳ್ಯಾರ, ಅದನ್ನ ಬಾಯಿ ತುಂಬ ಕೇಳ್ಬೇಕು. ಏ ಎಂತ ಮಾತು ಅದು.
ಯಾವ್ದದು?
ಬರ್ತಾರ ಚಾಲೂ ಮಾಡ್ತಾರ ನೋಡು. ಎಂಡಿಲ್ ಪಿಂಡಿಲ್ ಕಾದಲಂಡ್ರಿ ಆಡು ಬಾಡಲ್ ಪೂಡುಮೋ, ಎಂಡಲ್ ಪಿಂಡಿಲ್ ಕಾದಲಂಡ್ರಿ ಏಳು ಸ್ವರ ನಂ ಪಾಡುಮೋ, ಎಂಡಿಲ್ ಪಿಂಡಿಲ್ ಕಿಂಡ್ರಿಲ್ ಎಂಡಮಿಂಡ್ರಿಲ್.
ಎಲ್ಲೇ ಬೆಳತಾನೆ ಮಿಂಡ್ರಿ ಮಿಂಡ್ರಿ ಅನ್ಕೋತ.
ಬೆಳತನಕ್ಕಿಲ್ಲ ಅದು, ಒಂದ ಸಲ ಮಿಂಡ್ರಿ
ಹೇ ಅಲ್ಲ ನೀನು
ಅದು ಪಿಂಡ್ರಿ ಬೇಡ. ಇಂಗ್ಲೀಷರ್ ಹೋಗಂಬಾವಿ,
ಇಂಗ್ಲೀಷ್ ತಿಳಿತಾವ ನಿನಗ?
ಅದ್ರಾಗ ಏನು ದೊಡ್ಡದೈತಿ ಜಗತ್ತಾಗ ಯಾವ್ದೋ ಪಿಕ್ಚರ್ ನೋಡ್ಲಿಕ್ಕೆ ಇಂಗ್ಲೀಷ್ ಪಿಕ್ಚರ್ ನೋಡ್ಬೇಕು.
ಹೌದಾ?
ದೀಡ್ ತಾಸಿನ ಪಿಕ್ಚರ್ ನಲವತ್ತೈದು ನಿಮಿಷ ತೋರಿಸ್ಬಿಡ್ತಾರ ಅವ್ರು. ಎನಕೊಂಡ ಗಾಡ್ಜಿಲ್ಲ ಎಂತೆಂಥ ಪಿಕ್ಚರ್ ಟೈಟಾನಿಕ್ ಅವ್ ನೋಡ್ಬೇಕವಿ. ಏನು ರೊಕ್ಕ ಖರ್ಚು ಮಾಡಿರ್ತಾರ ಅವ್ರು.
ಅಲ್ಲೋ ತಿಳಿದ್ರೆ ಹೋಗ್ಬೇಕು ಅದಕ್ಕ.
ತಿಳಿಬೇಕು ಯಾಕೆ ಅದಕ್ಕೆ? ಎಲ್ಲ ಟಿಕೆಟ್ ತೆಗಿಸ್ತಾರ, ನಾವು ಅವ್ರು ಹೋಗಿ ಕುಂಡ್ರು ಅವ್ರು ಕುಂಡಿರ್ತಾರ, ಅವ್ರಿಂದ ನಾವು ಕುಂಡ್ರುದು.
ಸತ್
ಸತ್ತ ನೋಡಂತ ನೋಡ.
ಸತ್ತ ನೋಡಂದ್ ಬಿಡ್ತಾನ ಅವ, ನಾವು ಸತ್ತ ನೋಡಂದ್ ಬಿಡುದು, ಅವ್ರ ಎದ್ದು ಹೊಂಟಿರ್ತಾರ ಬಂದ್ ಬಿಡುದು.
ಈ ಸುಖಕ್ಕೆ ಯಾಕೆ ಆ ಪಿಕ್ಚರ್ ನೋಡಕ್ ಹೋಗ್ಬೇಕು?
ಸತ್ತ ನೋಡೋಣಕ್ಕ
ಆಗ ವಲ್ಲಾನು ಪಿಕ್ಚರೇ ಬೇಡ.
ಅಲ್ಲೇ ನನಗನಿಸುತ್ತೆ ನೀವು ಒಟ್ಟ ಹೊರಗೆ ಅಡ್ಡಾಡಂಗಿಲ್ಲ. ಏನು ಏನು ಬೇಕು ನಿನಗೆ?
ನಮ್ಮೂರ ಭಾರಿ ನಾಟಕ ಬಂದೈತಿ, ನಾಟಕ ಹೋಗೋಣ.
ಯವ್ವ, ನಿಮ್ಮೂರು ಇಪ್ಪತ್ತು ಕಿಲೋಮೀಟರ್ ದೂರ ಐತೆ ನಮ್ಮ ಊರಿನಿಂದ.
ಏ ಇದ ನಮ್ಮೂರ ಭಾರಿ ಬಂದೈತಿ.
ಇದಾನ ಯಾವುದು?
ಏಯ್ ಅಲ್ಲೇ ನೋಡ್ತಿ,
ಇಲ್ಲಿ ನೋಡ. ಹಾ ಅವಿ, ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಓ ಹೇಳಿ.
ನೀ ಏನು ಬರೀ ನನ್ನ ರೊಕ್ಕನ ಹಾಳು ಮಾಡಾಕತ್ತಿ, ನೀ ಏನು ರೊಕ್ಕ ಖರ್ಚು ಮಾಡಂಗೆ ಕಾಣವಲ್ಲಿ. ನಿನಗೆ ಏನೇ ಬೇಕಾದ್ರೂ ನನಗ ತೊಗೊಂಬ ಅಂತ ಗಂಟು ಬಿದ್ದಿ. ಅದ್ರ ಸಂಬಂಧ ನೀ ಏನು ನನ್ನ ಮದುವೆ ಆಗ್ಬೇಕಂತ ಮಾಡಿ, ನಿಂಗೆ ಅರ್ಬಿ ಬಿಟ್ಕೊಂತ ಅಡ್ಡಾಡ್ಬೇಕಂತ ಮಾಡಿ.
ಅದ ಹೇಳಕ್ ಕರೆಸಿದ್ದೆ ನಿನಗಿಲ್ಲಿ.
ಇನ್ನು ನಾ ಸಾಕು ನಿನ್ನ ಸಹವಾಸ, ಸ್ಟೇಷನ್ ನನ್ನ ಜೀವನ ನೋಡಂತಂದೇನು?
ಏ ಯಾವ ಸ್ಟೇಟಸ್ ನಡ ಹಂಗಲ್ಲ. ನಾಳೆ ರಾತ್ರಿ ಬರೋಬ್ಬರಿ ಹನ್ನೆರಡು ಗಂಟೆಕ್ಕ
ಆ
ನೀನೊಬ್ನ ಸುಡ್ಗಾಡಕ್ ಬಂದ್ಬಿಡ.
ಹಾ ಅಕ್ಕ, ತಂಗಿ, ಇಷ್ಟು ದಿವಸ ಎಲ್ಲಿ ಹೋಗಿದ್ದೇವ ನೀನು?
ಯಾವ ಏಯ್
ಎಷ್ಟೋ ರಾಖಿ ಹಬ್ಬ ಬಂದು ಹೋಗುದು ಹೋಗ್ಬಿಟ್ಟು ಸಿಗ್ತಾ ಇಲ್ಲ ನೀನು. ಈ ಸಲ ಒಂದು ಐದು ರೂಪಾಯಿ ರಾಖಿ ತೊಗೊಂಬಂದು ಸಾವಿರ ರೂಪಾಯಿ ಯಾವ ಹೊಯ್ಕೊತ ಹೋಗತ್ತ.
ಯಾರು ಹೊಯ್ಕೋತ ಹೋಗ್ಬೇಕ? ಮಾಡುತನ ಮಾಡಿ ಅಕ್ಕ ಅವ್ವ ತಂಗಿ ಅಂದ್ರೆ ಬಿಡ್ತನ ನಮಗನ.
ನಾ ಏನು ಮಾಡಿದ್ದೆ ನಿನಗೆ?
ಏನು ಮಾಡಿದೀನಿ? ಮನೆ ತಾಸ್ಗಟ್ಲೆ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಲ್ಲ ಪುಕ್ಷಟ ಅನ್ನೋದು.
ಎಷ್ಟು ತಾಸು ಹಾಡಾಡಿದ್ರು ಮಸ್ತ್ ಒಲ್ಲೆಪ್ಪ, ತಾಸು ಗಂಟ್ಲೆ ಅದು ಡ್ಯಾನ್ಸ್ ಅದು ಕೈ ಹಿಡ್ರಿ ಏನಕತಿ
ಹಾ ಇಲ್ಲಪ್ಪ, ನಮ್ಮ ಅಪ್ಪ ಹೇಳ್ಯಾನ, ಗಂಡು ಮಕ್ಳು ಮುಟ್ಸ್ಕೋಬೇಡವಾ, ಗಂಡು ಮಕ್ಳು ಮುಟ್ಟಿದ್ರ ಬಸ್ರು ಹಾಕ್ತಾರಂತ.
ಏನಂತ? ನಿನ್ನ ಮೇಲೆ ಸಿಟ್ಟಿಲ್ಲ ನನಗೆ, ನಿಮ್ಮ ಅಪ್ಪ ಸಿಗಬೇಕವ. ಉಪ್ಪಿಟ್ಟು ತಿನ್ನಿಸ್ ತಿನ್ನಿಸಿ ಹೊಡಿತು ನೋಡಿ ಮಗನ ನಾವು.
ಏ ಯಾಕೋ
ಏನೇನೋ ಓದ್ತಾಗ ಗಂಡ ಮಕ್ಕಳು ಹೆಣ್ಮಕ್ಳು ಮುಟ್ರೆ ಬಸರ ಹಂಗಿತ್ತಂದ್ರೆ ಯಾವ್ದಾರ ಚಂದನ ಹುಡುಗಿಕೊಂಡಿರ್ತೈತಿ, ನಿನಕಿನ್ ಚಂದ ಇರುತ್ತದು. ಹಿಂಗೆ ಬಂದು ಮುಟ್ಟು ಹೋಗ್ಬಿಟ್ಟು ಅಂದ್ರೆ ಆಕಿ ಬಸರ ಆಗ್ಬಿಡ್ತಾಳ. ಹೆಂಗೆ ಮಾತಾಡ್ತೀರಿ ಏನದ?
ನನಗ್ ಗೊತ್ತಿಲ್ಲಪ್ಪ, ನಮ್ಮ ಅಪ್ಪ ಹೇಳ್ಯಾನ.
ನೀ ಏನ ನೀನು ಓದತ್ತಾಗ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಸುಡುಗಾಡಕ್ಕೆ ಬಂದ್ರೆ ದೇವ್ ಬಿಡ್ತಾವ ನಮ್ಮನ್ನ?
ಅವೇನ್ ಮಾಡ್ತಾವ?
ಅವೇನು ಮಾಡ್ತಾವು? ವಾಪಸ್ ನಿಂದ್ರ ರೇಪ್ ಮಾಡ್ತಾವು.
ದೆವ್ವ ರೇಪ್ ಮಾಡ್ತಾವ?
ಹ್ಞೂ ಬಿಡ್ತಾವ ನಾವಿ ತೆಗನ್ಯಾಗ ಹೂದಿರ್ತಾರ, ಒಳಗಿನ ಕಾವು ಒಂದು ಹೊರಗಿನ ಕಾವು ಒಂದು, ಕಟ್ಬೇವ್ರ ಹಂಗ ಸೋರ್ತಿರ್ತೈತಿ. ಯಾವರ ಸಿಕ್ಕ ಬಿಟ್ಟ ಅದ್ರಾಗ ನನ್ನಂತ ಸ್ಮಾರ್ಟ್ ಬಾಯ್ ಸಿಕ್ಬಿಟ್ರೆ ಚಾಲನ. ನೀ ಹೊಡಿ ನಾ ಹೊಡಿ ನಾ ಹೊಡಿ ನೀ ಹೊಡಿ ಚಾಲು. ಗಿಂಡಿ ಕನಲ್ ವಾಟೆ ವಂಕ ಸಾಟ ದಡ ಚಮಚ ಹೋದ್ರ.
ಬ್ಯಾಡಂಗಾರ ನಾಳೆ ಮನಿಗ್ ಬಂದ್ಬಿಡು.
ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಬಡ್ಡಾಡ್ತಿರ್ತಾನ ಕಡ್ರ ಕಡ್ರ ಅನ್ಕೋತ.
ಹೇ ನಮ್ಮಪ್ಪ ನಾಳೆ ಬೆಂಗಳೂರು ಹೊಂಟಾನ.
ನಿಮ್ಮ ಅಪ್ಪ ಹೊಂಟಾನ, ಅವಿ ಬರ್ತೀನಿ ಹಂಗಾರ ಮದುವೆ ಆಗೋದು ಬೇಡ, ಮೊದಲು ಫಸ್ಟ್ ನೈಟ್ ಮಾಡ್ಕೊಂಡು ಆಮೇಲೆ ಮದುವೆ ಹೋಗೋದು.
ಫಸ್ಟ್ ಬ ಫಸ್ಟ್ ನೈಟ್ ಮಾಡ್ಕೋತಾರ ಯಾರು?
ಹೌದು, ಮತ್ತೆ ನಮಗೆ ನಿಮ್ಗೆ ಇದು ಆಗ್ಬೇಕಲ್ಲ, ಹೊಂದಾಣಿಕೆ ಆಗ್ಬೇಕಲ್ಲ.
ಏನಾಗ್ಬೇಕು? ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರ
ಮುಗೀತು, ನಿಮ್ಮ ಮನೆ ನೀ ಹೋಗು, ನಮ್ಮ ಮನೆ ನಾವು ಹೋಗ್ತೀವಿ.
ಏಸ್ ಮಂದಿ ಜೀವನ ಹಾಳು ಮಾಡಿ ಹಿಂಗ ಮಾಡಿ.
ಅದ್ರಾಗ ಲೋನ್ಯಾಗ ಒಂದು ಕಾರ್ ತೊಗೊಳ್ ನಾವಿ, ಟ್ರಿಪ್ ಮಾಡಿಬಿಡು, ಮನಗಂಡ್ ಟೂರ್ ಮಾಡಿಬಿಡು ನಾವಿ.
ಕಾರ್ ತಗೊಂಡು
ಆ ಊರು ಗೋವಾ ಬಾಂಬೆ ಗಿಂಬೆ ಅಡ್ಡಾಡಿ ಬಂದ್ಬಿಡೋಣ. ಅದೇನ್ರಿ ಎರಡು ಮೂರು ತಿಂಗಳು ಆಕೈತೆ. ಎರಡು ಮೂರು ತಿಂಗಳಾದ್ಮೇಲೆ ನನಗೆ ನಿನ್ನ ಹೊಂದಾಣಿಕೆ ಆತು, ನೀ ಇರು, ಇಲ್ಲಾಂದ್ರೆ ನಿನ್ನ ಮನೆಗೆ ನೀ ಹೋಗು, ನನ್ನ ಮನೆಗೆ ನಾ ಹೋಗ್ತೀನಿ.
ಕಾರ್ ಲೋನ್ ಕಟ್ಟವ್ರ ಯಾರು?
ಅದ್ರದ್ದು ಚಿಂತೆ ಇಲ್ಲ ನನಗೆ.
ಯಾಕ
ಅದು ಎಲ್ಲಿ ನಿಂದ್ರಿಸಿರ್ತೀರಿ ಅವ್ರು ಬಂದು ಅವರು ಒಯ್ತಾರ ಅದನ್ನ.
ಏನ ಬರ್ಗೆಟ್ಟವದಿಲ್ಲ ನೀನ.
ಅದಕ್ಕೆ ಹ್ಞೂ ಅಂತೆ ಇಲ್ಲಂತೆ ಬಾಗಾರ.
ನಡಿ ಹೋಗೋಣ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹಣಮಪ್ಪನ ಅಂಗಾರ ಮುಟ್ಟುತನ ನಾನಿನ ಬಿಡಲಿಲ್ಲ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹಣಮಪ್ಪನ ಅಂಗಾರ ಮುಟ್ಟುತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡದಿ ಅಗದಿ ನನ್ನ ನಿನಗಂತೆ. ಮದುವೆಗೆ ಹೊರಟಿಗೆ ಮಂಗಳರ ದಿವಸ ಅರಿಯಕ್ಕೆ ಏನಂತೆ. ಹೌದೇನ ಗುಲಾಬಿ ಹೂವ ನನಗ ಪಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹಣಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಗುಡಿಸಿನ ಮಲಗಿ ಗೋಟಕ ಬರಸ ತಿರುಗಿತು ನೆನಪಿಲ್ಲ. ಗೋಟಕ ಸರಬತ್ತ ಬಳಗವ ಕೋಲ ತಿಂದುದು ನೆನಪಿಲ್ಲ. ವಿನಯಕ ಪಾಪಕ ಜ್ಯೂಸ ರಚನ ಕುಡಿಸಿದು ನೆನಪಿಲ್ಲ. ಹುಚ್ಚೇರು ಸರಗಲ್ಲ ಪಾನಿಪುರಿ ಬಲಪ ತಿಂದುದು ನೆನಪಿಲ್ಲ. ತಿನಿಸಿದೆಲ್ಲ ಹಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೋದಾಗ ಏನ ಬಟ ಬಟ ಗಳಗಳ ಅಳತೇನ. ರಾತ್ರಿ ಗೆಳತನ ನಿನ್ನ ದಿವಸಾಗ ಹತ್ತಿಲ್ಲ ನೆತ್ತಿ. ಹೇಳ ಹುಡುಗಿ ನನ್ನ ನಡು ಏನೇನು ನಡೆದಿಲ್ಲ. ಲಾಲ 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 ಲಾಲ.